ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ public times Karnataka. ನಾನು ಪವನ್. ಎಲ್ಲರಿಗೂ ನಮಸ್ಕಾರ. ಹೊಸನಗರ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಆನೆಗಳ ಹಾವಳಿ ಹೆಚ್ಚಾಗಿದ್ದು, ರೈತರ ಅಪಾರ ಪ್ರಮಾಣದ ಬೆಳೆಗಳು ನಾಶವಾಗಿದ್ದು, ಅಷ್ಟೇ ಅಲ್ಲದೆ ಆನೆಗಳು ರೈತರ ಪ್ರಾಣವನ್ನ ಬಲಿ ಪಡೆದುಕೊಂಡಿದೆ. ಸಾರ್ವಜನಿಕರು ಜೀವ ಭಯಭೀತಿಯಲ್ಲಿ ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಅರಣ್ಯ ಇಲಾಖೆಯವರು ಆನೆಯನ್ನ ಸ್ಥಳಾಂತರಗೊಳಿಸಬೇಕು, ರೈತರ ಬೆಳೆಗಳ ನಷ್ಟಕ್ಕೆ ತಕ್ಷಣ ಪರಿಹಾರ ನೀಡಬೇಕು, ಅದಲ್ಲದೆ ಶಾಶ್ವತ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಅರಸಾಳು ವಲಯದ ಅರಣ್ಯಾಧಿಕಾರಿಗಳ ಕಚೇರಿ ಮುಂದೆ ಬೆಳಗ್ಗೆ 11:30ಕ್ಕೆ ಪ್ರತಿಭಟಿಸಲಾಯಿತು. ಈ ವೇಳೆ ಮಾಜಿ ಸಚಿವರಾದ ಹರತಾಳು ಹಾಲಪ್ಪ ಅವರು, ತೀರ್ಥಹಳ್ಳಿ ಕ್ಷೇತ್ರ ಶಾಸಕರಾದ ಆರಗ ಜ್ಞಾನೇಂದ್ರರವರು, ಮಾಜಿ ಶಾಸಕರಾದ ಬಿ ಸ್ವಾಮಿರಾವ್, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಟಿಡಿ ಮೇಘರಾಜ್, ಹೊಸನಗರ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವೀರೇಶ್ ಆಳವಳ್ಳಿ, ಜೆಡಿಎಸ್ ತಾಲೂಕು ಅಧ್ಯಕ್ಷರಾದ ಎನ್ ವರ್ತೇಶ್, ಚಾಬುಸಾಬ್ ಮುಂತಾದವರು ಪಾಲ್ಗೊಂಡಿದ್ದರು.
ಎಡೆ ಎತ್ತಿ ಮುಷ್ಟಿ ಕಟ್ಟಿ ನಿಮ್ಮ ಆಕ್ರೋಶವನ್ನ ಧಿಕ್ಕಾರದ ಮುಖಾಂತರ ಸೂಚಿಸಬೇಕು. ರಾಜ್ಯ ಸರ್ಕಾರಕ್ಕೆ ಕೈ ಎತ್ತೇ ಇರೋರೆಲ್ಲ.
ಭಾವನಾತ್ಮಕವಾಗಿ ಸಂಬಂಧ. ನಾನು ಆ ಮೇಳೆ ಹಿಡ್ಕೊಂಡು ಹೂಡಿದ್ದು, ಆ ಕೆಸರುಗದ್ದೆನೆಲ್ಲ ಮಣ್ಣಲ್ಲಿ ಮಣ್ಣಾಗಿ ನಾವು ನಮ್ಮ ಎತ್ತು, ನಮ್ಮ ಹೆಂಡತಿ, ಮಕ್ಕಳು ದುಡಿದಿದೆಯಲ್ಲ, ಆ ಭಾವನೆಗೆ ನೀವು ಮೌಲ್ಯ ಕಟ್ಟಕ್ಕಾಗಲ್ಲ. ನಿಮ್ಮ 5,000 10,000 ಅದು ಬೆಲೆ ಅಲ್ಲ. ಅದು ನನ್ನ ಮನೆಗೆ ಬಂದು ನಾನು ಅಕ್ಕಿನ ಮಾಡಿಸಿದ ಒಂದು ಉಂಡ್ರಿದೆಯಲ್ಲ, ಅದರಲ್ಲಾಗುವ ಸಂತೋಷ, ತೃಪ್ತಿ ನೀವು ಯಾರು ಕೊಡಕ್ಕಾಗಲ್ಲ, ಯಾವ ದುಡ್ಡಲ್ಲೂ ಕೊಡಕ್ಕಾಗಲ್ಲ. ಹಾಗಾಗಿ ಒಳ್ಳೆ ಬೆಳೆ ಬರೋ ಅಷ್ಟೊತ್ತಿಗೆ ಆನೆ ನೀವು ಬಿಟ್ರೆ ನಿಮ್ಗೆ ಖಂಡಿತವಾಗೂ ನಾನು ಹೇಳ್ತೀನಿ, ನಮ್ಮ ರೈತರ ತಾಳ್ಮೆ ಇದೆಯಲ್ಲ, ಭೂಮಿಯಷ್ಟೇ ತಾಳ್ಮೆ. ಕ್ಷಮೆಯ ಧರಿತ್ರಿ ಅಂತ ಹೇಳ್ತಾರೆ ಭೂಮಿಗೆ. ಭೂಮಿಯಷ್ಟು ಕ್ಷಮಾಗುಣ ಇರಬೇಕು ಅಂತ ಹೇಳಿ ಹೇಳ್ತಾರೆ. ಒದ್ರೆ ತುಳಿದ್ರೆ ಏನ್ ಮಾಡ, ಭೂಮಿ ಅಂತ ಹೊಡೆಯಲ್ಲ ನಮ್ಗೆ, ಮತ್ತೆ ಒಳ್ಳೆ ಫಸಲು ಕೊಡ್ತದಲ್ಲ. ಹಂಗೆ ನಮ್ಮ ರೈತರು ಕೂಡ, ನೀವು ನಮ್ಮನ್ನ ಟೇಕನ್ ಫಾರ್ ಗ್ರಾಂಟೆಡ್ ಆಗ್ಬಾರ್ದು. ಇವ್ರಿಗೆ ಏನ್ ಬೇಕಾದ್ರೂ ಮಾತ್ರ ನಡೀತದೆ ಅಂತ ಹೇಳಿ ನೀವು ಆಗ್ಬಾರ್ದು. ಪರಿಸ್ಥಿತಿ ಏನಾಗಿದೆ, ಮೊನ್ನೆ ನಿಮ್ DFO ಒಬ್ಬರಿಗೆ
ಭಯ ಇಲ್ಲ ಅಂತ ಹೇಳ್ತಾ ಇದ್ದೆ. ರೈತರ ಪರವಾಗಿ ಕೆಲಸ ಮಾಡಿ, ಆನೆಗಳನ್ನು ಹಿಡಿಯೋ ಕೆಲಸ ಈಗಾಗಲೇ ನಾನು ಪ್ರಸ್ತಾಪ ಮಾಡಿ ಮತ್ತೆ ಅವ್ರು ಪ್ರಸ್ತಾಪ ಮಾಡ್ತಾರೆ. ಇಷ್ಟನ್ನು ಹೇಳಿ ಅಧಿಕಾರಿಗಳು ಏನ್ ಮಾಡ್ತಾರೆ, ಸರ್ಕಾರದ ನೀತಿ, ಮಂತ್ರಿಗಳ ನೀತಿ ಏನಿದೆ ಅದ್ರ ಮೇಲೆ ಇವ್ರು ಆಕ್ಟ್ ಮಾಡ್ತಾರೆ. ಇದೊಂದು ಗೊತ್ತಿರಲಿ ನಿಮ್ಗೆ.
ಏನೋ ಪ್ರಮೋಷನ್ ನಮ್ಮ ಹನುಮಂತಪ್ಪಗಿದೆ, CCF ಅಂತ ಕಾಣುತ್ತೆ. ಅದಕ್ಕಾಗಿ ಏನೇನೋ ಸ್ಟೇಟ್ಮೆಂಟ್ ಕೊಡ್ತಾರೆ ಮಂತ್ರಿಗಳನ್ನ ಖುಷಿ ಪಡ್ಸಕ್ಕೆ. ಬೇರೆ ಕಡೆ ಹೋಗ್ಬೇಕು ಅವ್ರು, 3-4 ವರ್ಷ ಆಗ್ಬಿಟ್ಟಿದೆ ಬಂದು, ಹಾಗಾಗಿ ಮಾಡ್ತಾ ಇದ್ದಾರೆ. ಅದು ನಮ್ಮ ಗಮನದಲ್ಲಿ ಇದೆ, ಇರಲಿ ಒಂದ್ ಕಡೆ. ಇಷ್ಟನ್ನು ಹೇಳಿ ಮತ್ತೆ ರೈತರ ಬಗ್ಗೆ ಈ ಸರ್ಕಾರ ಬಂದ ಕೂಡಲೇ ಶುರುವಾಯ್ತು. ಇದೇ ಜ್ಞಾನೇಂದ್ರ ನಾವು ಹೋಗಿ ಒಬ್ರು SC ಜಮೀನು ರುಕ್ಮಿಣಿ ರಾಜು ಅಂತ ಅವ್ರ ಜಮೀನು ಬಿಡ್ಸಕ್ ಹೋದ್ರು, ಬಿಡ್ಲಿಲ್ಲ. ಶುಂಠಿ ಕಿತ್ತರು, ಹೋಗಿ ನಾವು ಸ್ಟ್ರೈಕ್ ಮಾಡಿ ಅದನ್ನ ಬಿಡ್ಸಕ್ ಬಿಡ್ಲಿಲ್ಲ. ಅದಾದ ಮೇಲೆ ಒಬ್ಬರು ಕೋಟೆಕೆರೆ ಅಂತ ಕೋಟೆಕೊಪ್ಪ ಒಬ್ಬ ಮಡಿವಾಳ ಜನಾಂಗದ ಜಮೀನು ತಲತಲಾಂತರ ಮಾಡಿಸಿ ಅವ್ರನ್ನ ಬಿಡ್ಸಕ್ ಹೊರಟ್ರು, ಬಿಡ್ಲಿಲ್ಲ. ಅಲ್ಲಿ ಹೋಗಿ ತಡೆದ್ವಿ. ಅದಾದ ಮೇಲೆ ಮಡಸೂರ್ ಲಿಂಗದಲ್ಲಿ 7 ಜನ ರೈತರನ್ನ 13 ದಿನ ಜೈಲಾಗಿಟ್ರು. ಇದು ನಾವು ಹೋಗಿ ಅಲ್ಲೂ ಬಿಡ್ಲಿಲ್ಲ, ಹೋರಾಟ ಮಾಡಿದ್ವಿ. ಇದೇ ದಿನೇಶ್ ಅವರು ಹೋಗಿ ಅವ್ರನ್ನ ಕೋರ್ಟಿಂದ ಕರ್ಕೊಬಂದ್ರಿ, ಮೆರವಣಿಗೆನ ಮಾಡಿದ್ರಿ.
ಅಲ್ಲಿ ಪೇಟೆಯಲ್ಲಿ ನೋಡಿ, ಪೇಟೆ 1,000 2,000 ಎಳ್ಳು ಕೊಯ್ದು ಹಾಕಿದಾವೆ ಅಲ್ಲಿ. ಆನೆ ಹಿಡಿಯೋದು ಬಿಡಿ ಅವರಿಗೆ, ಒಂದು ಮಂಗನ ತಗೊಂಡಾಗಿ ಸಾಕ್ಸಕ್ಕಾಗಲ್ಲ. ಇತಿಹಾಸದಲ್ಲಿ ಆನೆ ಬಂದು ಇದೇ ಫಸ್ಟ್ ಇಲಾಖೆ ಬಂದ ಮೇಲೆ.